ನಮಸ್ಕಾರ ಎಲ್ಲರಿಗೂ. ಅವಲಕ್ಕಿ ಮಾಡೇ ಮಾಡ್ತೀರಿ ಮನೆಯೊಳಗೆ, ಆದ್ರೆ ನಾವು ನಿಮ್ಗೆ ಸಿಂಪಲ್ ಆಗಿರುವಂತಹ ಎರಡು ರೀತಿಯ ಅವಲಕ್ಕಿ ರೆಸಿಪಿಗಳನ್ನ ತೋರಿಸ್ಕೊಡ್ತೀವಿ. ನಿಮ್ಗೆ ಟೈಮ್ ಸಿಕ್ಕಾಗ ಅಥವಾ ಮುಂಜಾನೆ ಜಲ್ದಿ ಜಲ್ದಿ ಏನರ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗೆ ಮಾಡಬೇಕು ಅಂತ ಅನಿಸಿದಾಗ ಈ ರೀತಿಯ ಅವಲಕ್ಕಿಗಳನ್ನ ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಹೆಂಗೆ ಮಾಡೋದು ಅಂತೇಳಿ ನೋಡು. ಅದಕ್ಕಿಂತ ಮೊದಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ಜಲ್ದಿ ಜಲ್ದಿ ಮಾಡಿಬಿಡ್ರಿ. ನೋಡಿ ಏನು ಮಾಡಿರಿ, ಒಂದು ಕಪ್ಪಷ್ಟು ಅವಲಕ್ಕಿಯನ್ನು ಒಂದು ಸ್ವಲ್ಪ ಒಂದೇ ಸಲ ತೊಳೆದು ತೊಗೊಂಬಂದ್ರೆ ಸಾಕ್ರಿ. ಅದಾದ ನಂತರ ಈ ಕಡೆ ಒಂದು ಪಾತ್ರೆದಾಗ ಅಥವಾ ಒಂದು ಕಡಾಯಿದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಬದಲಿಂದು ತುಪ್ಪದಾಗ ಮಾಡ್ತಂದ್ರೂ ನಡಿತೈತ್ರಿ. ಅಷ್ಟಾದ್ಮೇಲೆ ತ ಅದ್ರಾಗ ಒಂದು ನಾಲ್ಕೈದು ಗೋಡಂಬಿಯನ್ನು ಹಾಕೋಣ. ಅವನ್ನ ನೀವೇನು ಮಾಡ್ರಿ, ಸ್ವಲ್ಪ ಒಂದು ಈಟ್ ಫ್ರೈ ಮಾಡಿ ಒಂದು ಪ್ಲೇಟ್ನಾಗ್ರೆ ಅದ್ರಾಗರೆ ತಗೊಂಬಿಡ್ಬೇಕಾಕತಿ. ಮುಂದಕ್ಕೆ ಅದ ಎಣ್ಣೆ ಒಳಗೆ ನಾವಿಲ್ಲಿ ಸಾಸಿವೆಯನ್ನು ಹಾಕಕತ್ತೀವಿ, ಹಂಗೆ ಜೀರಿಗೆಯನ್ನು ಹಾಕಕತ್ತೀವಿ ರೀ. ಅರ್ಧ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕ್ರಿ. ಮತ್ತು ಒಂದು ಎರಡು ಹಸಿಮೆಣಸಿಕಾಯನ್ನು ಸಣ್ಣಂಗೆ ಕಟ್ ಮಾಡಿ ನೀವಿಲ್ಲಿ ಸೇರಿಸ್ರಿ. ಮುಂದಕ್ಕೆ ಇದನ್ನು ಚಲೋತ್ನಂಗೆ ನೀವು ಫ್ರೈ ಮಾಡಬೇಕಾಕತಿ. ಆಮೇಲೆ ತ ಒಂದು ಉಳ್ಳಾಗಡ್ಡಿಯನ್ನು ನೀವು ಸಣ್ಣಂಗೆ ಕಟ್ ಮಾಡಿ ಇಲ್ಲಿ ಸೇರಿಸ್ಬಿಡ್ರಿ. ಉಳ್ಳಾಗಡ್ಡಿ ಚಂದಂಗೆ ಒಂದಿಟ್ಟು ಎಣ್ಣೆ ಒಳಗೆ ಫ್ರೈ ಅದು ಅಂತಂದ್ರೆ ಭಾಳ ಚಲೋತ್ನಂಗೆ ಅವಲಕ್ಕಿ ತಯಾರಾಗ್ತೈತೆ ರೀ. ಅವಲಕ್ಕಿ ಭಾಳ ಸಿಂಪಲ್ ಆಗಿರುವಂಥ ರೆಸಿಪಿ, ಪಟ್ ಪಟ್ ಅಂತೇಳಿ ಮಾಡ್ಕೊಳ್ಳೋಂಥ ಒಂದು ರೆಸಿಪಿ ರೀ. ಹಂಗೆ ಈಗ ಇದ್ರಾಗ ಕರಿಬೇವನ್ನು ನಾವು ಕಟ್ ಮಾಡಿ ಹಾಕಿದ್ದೀವಿ. ಸ್ವಲ್ಪ ಶುಂಠಿ ತುರಿಯನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ ರೀ. ಶುಂಠಿಯನ್ನು ತುರಿದು ನೀವಿಲ್ಲಿ ಹಾಕ್ಬೇಕಾಕೈತಿ ರೀ, ಒಂದು ಅರ್ಧ ಇಂಚಷ್ಟು ರೀ. ಅಷ್ಟಾದ್ಮೇಲೆ ತ ಅದನ್ನು ಚಂದಂಗೆ ಒಮ್ಮೆ ನೀವು ಮಿಕ್ಸ್ ಕೊಡ್ರಿ. ಮುಂದಕ್ಕೆ ಇದ್ರೊಳಗೆ ಹಸಿ ಬಟಾಣಿ ಏನಿರ್ತಾವ್ರಲ್ಲ ಅವನ್ನ ಹಾಕ್ರಿ. ಹಸಿ ಬಟಾಣಿ ಹಾಕಿ ಚಂದಂಗೆ ನೀವು ಮತ್ತೆ ಫ್ರೈ ಮಾಡಬೇಕು. ಬಟಾಣಿ ಹಾಕಿ ಮಾಡೋದ್ರಿಂದ ಈ ಒಂದು ಅವಲಕ್ಕಿ ಭಾಳ ಸಿಂಪಲ್ ಆಗಿರುವಂಥದ್ದು ರೀ, ಭಾಳ ಮಸ್ತಾಗಿ ತಯಾರಾಗ್ತದೆ ರೀ. ಆಮೇಲೆ ಒಂದು ಈಟ್ ಬ್ಲ್ಯಾಕ್ ಪೆಪ್ಪರ್ ಇಷ್ಟೇ ರೀ, ಕಾಳು ಮೆಣಸಿನ ಪುಡಿ ಅಷ್ಟು ಹಾಕಿ ಅದಾದ ನಂತರ ಒಂದು ಈಟ ಅರಿಶಿನ ಪುಡಿಯನ್ನು ನೀವು ಸೇರಿಸ್ಬೇಕು, ಸ್ವಲ್ಪ, ಭಾಳ ಏನಿಲ್ಲ ರೀ. ಅಷ್ಟಾದ ನಂತರ ಇದನ್ನು ಚಂದಂಗಿ ನೀವು ಮಿಕ್ಸ್ ಕೊಡ್ಬೇಕು ರೀ. ಅವಲಕ್ಕಿ ಏನು ತೊಗೊಂಡು ಇಟ್ಕೊಂಡಿದ್ದೀರಿ ನೋಡಿರಿ, ಅದಕ್ಕೆ ಸ್ವಲ್ಪ ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ರಿ. ಸ್ವಲ್ಪ ಹಾಕ್ರಿ, ಭಾಳಲ್ಲ, ಎಷ್ಟು ಬೇಕೋ ಅಷ್ಟೇ ರೀ. ಮತ್ತು ಒಮ್ಮೆ ಭಾಳ ಹಾಕಕ್ಕೆ ಹೋಗಿದ್ದೀರಿ. ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ರಿ. ನೀವು ಸೇರ್ಸಂಗಿಲ್ಲ ಅಂತಂದ್ರೆ ನಡಿತೈತಿ, ಸ್ವಲ್ಪ ನಾವಿಲ್ಲಿ ಸೇರಿಸಿದೆವು. ಆಮೇಲೆ ತ ಅದನ್ನು ಮೊದಲಿಗೆ ಇಲ್ಲಿ ಚಂದಂಗೆ ಮಿಕ್ಸ್ ಕೊಡೋನು. ಮಿಕ್ಸ್ ಕೊಟ್ಟಾದ ನಂತರ ಇದನ್ನು ಹೋಗಿ ಕಡಾಯಿ ಒಳಗೆ ನೀವು ಸೇರಿಸ್ಬಿಡ್ನು, ತಿಳಿತ್ರಿ, ಸೇರಿಸ್ಬೇಕಾಕೈತಿ ನೀವು. ಆಮೇಲೆ ತ ಚಂದಂಗೆ ಅದನ್ನು ಮಿಕ್ಸ್ ಕೊಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಸಿಂಪಲ್ ಆಗಿರುವಂತಹ ಈ ಒಂದು ಹಸಿ ಬಟಾಣಿ ಹಾಕಿ ಮಾಡಿರುವಂತಹ ಅವಲಕ್ಕಿ ಅಥವಾ ಪೋಹ ತಯಾರಾಗ್ತೈತ್ರಿ. ಈ ರೀತಿ ನೀವು ಆರಾಮಾಗಿ ಯಾವಾಗ ಬೇಕು ಅವಾಗ ಮಾಡ್ಕೊಳ್ಬೋದು ರೀ. ಅಥವಾ ನಿಮ್ಮ ವೇರಿಯೇಷನ್ಸ್ ಏನರ ಇದ್ದು ಅಂತಂದ್ರೆ ಅಥವಾ ನಿಮ್ಮ ಬೇರೆ ಮೆಥಡ್ ಏನರ ಇದ್ರೆ ನಮ್ಮ ಕಮೆಂಟ್ ಸೆಕ್ಷನ್ನಾಗ ಬರೆದು ಹಾಕ್ರಿ. ಅದರಿಂದ ನಾವು ಅದನ್ನು ಟ್ರೈ ಮಾಡಕ್ಕೆ ಬರ್ತೈತಿ. ಮತ್ತು ವ್ಯೂ ವ್ಯೂವರ್ಸನ್ನು ನೋಡಿ ಬೇರೆ ಬೇರೆ ರೀತಿಯ ಟ್ರೈ ಮಾಡ್ತಾರೆ. ಲಾಸ್ಟಿಗೆ ಇದ್ರಾಗ ಸ್ವಲ್ಪ ಈ ಒಂದು ಕೊಬ್ಬರಿ ತುರಿಯನ್ನು ಹಾಕಿದ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮತ್ತೊಮ್ಮೆ ಅದನ್ನು ಚಂದಂಗಿ ಮಿಕ್ಸ್ ಮಾಡೋದ್ರಿ. ಇಷ್ಟಂತೂ ನೀವು ಮಾಡಿರಿ. ಬೇಕಂದ್ರೆ ಸ್ವಲ್ಪ ಏನು ಮಾಡಿರಿ, ನಿಂಬೆಹಣ್ಣಿನ ರಸ ಹಿಂಡ್ರಿ ಲಾಸ್ಟಿಗೆ ಹಾಕ್ರಿ. ಇಲ್ಲ ನೀವು ಯಾವಾಗ ಸರ್ವ್ ಮಾಡತ್ತಿರ್ತಿರ್ಲಿ ಅವಾಗ ಕೊಟ್ರು ನಡಿತೈತಿ.
ಇಷ್ಟ ನೀವು ಮಾಡಿದ್ರಿ ಅಂತಂದ್ರೆ ಮಸ್ತಾಗಿರುವಂತಹ ಈ ಒಂದು ಹಸಿ ಬಟಾಣಿಯ ಪೋಹ ಅಥವಾ ಅವಲಕ್ಕಿ ತಯಾರಾಗ್ತತಿ. ಲಾಸ್ಟಿಗೆ ಗೋಡಂಬಿ ಅಟ್ಟು ಹಾಕಿಬಿಡ್ರಿ. ಇನ್ನು ಮುಂದಿನ ಅವಲಕ್ಕಿ ಕಡೆ ಹೋಗೋಣ ಬರ್ರಿ. ಮುಂದಿನ ಅವಲಕ್ಕಿ ನೀವು ಎಲ್ಲರೂ ಮನೆಯೊಳಗನ ಮಾಡುವಂತಹ ಒಂದು ಸಿಂಪಲ್ ಆಗಿರುವಂತಹ ಅವಲಕ್ಕಿ ರೀ. ಅದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನೋಡೇ ಬಿಡ್ ನೋಡಿ, ಅಥವಾ ನಿಮಗೆ ಬರ್ತಿತ್ತು ಅಂತಂದ್ರೆ ನೀವು ಸ್ಕಿಪ್ ಮಾಡಿಬಿಡ್ರಿ. ನೆಕ್ಸ್ಟ್ ನೋಡಿ ಏನು ಮಾಡಿರಿ, ಸೇಮ್ ಹಂಗೆ ಅವಲಕ್ಕಿಯನ್ನು ನೀವು ತೊಳೆದು ಇಟ್ಕೊಂಬಿಡ್ರಿ. ಒಂದು ಕಡಾಯಿ ಒಳಗೆ ಒಂದಿಟ್ಟು ಎಣ್ಣೆ ಕಾಯಕ್ಕಿಟ್ಟ ಇದ್ರಾಗ ಸ್ವಲ್ಪ ಶೇಂಗಾ ಜಾಸ್ತಿ ಹಾಕೊಂಡು ನಾವು ಬಟಾಣಿ ಹಾಕಂಗಿಲ್ಲ ಅಷ್ಟೇ ರೀ. ಶೇಂಗಾನ ಎಣ್ಣೆ ಒಳಗೆ ಚಂದಂಗಿ ನೀವು ಫ್ರೈ ಮಾಡಬೇಕಾಕೈತ್ರಿ. ಚಲೋ ಹೊತ್ನಂಗೆ ಮಾಡಿ ಆಮೇಲೆ ತಾವನ್ನ ನೀವು ಒಂದು ಸಲ ತೆಗೆದು ಇಟ್ಕೊಳ್ಬೋದು ರೀ, ಇಲ್ಲ ಅಲ್ಲೇ ಡೈರೆಕ್ಟ್ ಹಂಗೆ ಮಾಡ್ರು ನಡಿತೈತ್ರಿ. ತಿಳಿತಿರಲ್ಲ? ಇಷ್ಟ ನೀವು ಅದ್ರಾಗನ ಗೋಡಂಬಿ ಅಟ್ಟು ಸೇರಿಸಿ ನಾವಿಲ್ಲಿ ತಕೊಂಡ್ಬಿಡ್ತೀವಿ ಅವ್ನ ಎರಡು ಶೇಂಗಾ ಮತ್ತು ಈ ಗೋಡಂಬಿ ಎಣ್ಣೆ ಒಳಗೆ ಚಂದಂಗೆ ಕರ್ ತೆಗಿರಿ. ಮುಂದಕ್ಕೆ ಇದ್ರೊಳಗನ ಅದ ಎಣ್ಣೆ ಒಳಗನ ನಾವು ಸಾಸ್ವಿ ಜೀರಿಗೆ ಇವೆಲ್ಲ ಸೇರ್ಸೋಣ ರೀ. ಹಂಗೆ ಹಸಿ ಮೆಣಸಿಕಾಯಿ ಕೆಂಪು ಮೆಣಸಿಕಾಯಿ ಹಾಕಿದ್ರು ನಡಿತೈತ್ರಿ. ಅಂದ್ರೆ ಕೆ ಹಸಿವರಿ ಅವು ಅವನ್ನ ಹಾಕಿ ನೀವು ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿಯನ್ನು ನೀವು ಕರೆಕ್ಟಾಗಿ ಈ ರೀತಿ ಕಟ್ ಮಾಡಿ ಆಮೇಲೆ ಅದನ್ನು ಫ್ರೈ ಮಾಡಬೇಕು. ಆಮೇಲೆ ತಾ ಅವಲಕ್ಕಿ ಏನಿತ್ತರಲ್ಲ ಅದಕ್ಕೆ ಸಕ್ಕರೆ ಮತ್ತು ಉಪ್ಪನ್ನು ಆಗಲೇ ಹೆಂಗೆ ಹಾಕಿದ್ರಲ್ಲ ಸೇಮ್ ಅದೇ ರೀತಿ ಒಳಗನ ಹಾಕಿ ಚಂದಂಗಿ ಒಮ್ಮೆ ಮಿಕ್ಸ್ ಕೊಟ್ಟು ಇಟ್ಕೊಂಬಿಡ್ರಿ. ಮುಂದೆ ಇಲ್ಲೇ ತಂದು ಸೇರ್ಸೋದೈತ್ರಿ. ಉಳ್ಳಾಗಡ್ಡಿ ಒಂದಿಟ್ಟು ಕಲರ್ ಚೇಂಜ್ ಆಗತ್ತಾವು ಮತ್ತು ಚಂದಂಗಿ ಫ್ರೈ ಆಗತ್ತಾವು ಅಂತ ಅನಿಸಿದ ಮ್ಯಾಲ್ತ ನಾವು ಅದಕ್ಕೊಂದಿಟ್ಟು ಅರಿಶಿನ ಪುಡಿಯನ್ನು ಸೇರಿಸ್ಬೇಕ್ರಿ. ಅರಿಶಿನ ಪುಡಿ ಸೇರಿಸಿ ಚಂದಂಗಿ ಒಮ್ಮೆ ಮಿಕ್ಸ್ ಕೊಡಬೇಕು. ಅದು ಆದ ನಂತರ ನಾವಿಲ್ಲಿ ಏನು ಮಾಡೋಣಪ್ಪ ಅಂತಂದ್ರೆ ಅದಕ್ಕೆ ಕರಿಬೇವನ್ನು ಹಾಕೋಣ. ಚಲೋ ಅಂತ ಫ್ರೆಶ್ ಕರಿಬೇವು ಹಾಕ್ರಿ, ಅವಲಕ್ಕಿ ಜೊತೆ ಭಾಳ ಮಸ್ತ್ ಆಕೈತ್ರಿ ಅದು. ಆಮೇಲೆ ತ ಈಗ ಅದನ್ನೊಂದು ಏಟು ತಿರುವಾಡಿದ ನಂತರ ಈಗೇನು ಅವಲಕ್ಕಿ ನಾವು ಈ ಸಕ್ಕರೆ ಮತ್ತು ಉಪ್ಪು ಜೊತೆ ಮಿಕ್ಸ್ ಮಾಡಿ ಇಟ್ಟಿದ್ದೀವಲ್ಲ ಅದನ್ನು ತೊಗೊಂಬಂದ ಇದೇ ಕಡಾಯಿ ಒಳಗನ್ನ ಹಾಕಿ ಕರೆಕ್ಟಾಗಿ ಕೂಡಿಸಿಬಿಟ್ಟವ್ರಿ ಎಲ್ಲನೂ ಪದ್ದ ಸರಿಯಾಗಿ. ಆಮೇಲೆ ತ ನೀವು ಅವಲಕ್ಕಿ ಮಾಡಿದ್ರಿ ಅಥವಾ ಪೋಹಾ ಮಾಡಿದ್ರಿ ಅಂತಂದ್ರೆ ಅದ್ರ ಜೊತೆ ಏನನ್ನ ತಿಂತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳೋದು ಮರೆಯಕ್ಕೆ ಹೋಗಬೇಡ್ರಿ. ಅದಾದ ನಂತರ ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಕರಿದಿಟ್ಕೊಂಡಂತಹ ಶೇಂಗಾ ಗೋಡಂಬಿ ಇವೆರಡು ಹಾಕಿ ನಾವೇನು ಮಾಡೋರಿ ಕರೆಕ್ಟಾಗಿ ಮತ್ತೊಮ್ಮೆ ಮಿಕ್ಸ್ ಕೊಟ್ಬಿಟ್ರೆ ಮುಗ್ದ ಹೋಯ್ತು. ಈ ಒಂದು ಮಸ್ತಾಗಿರುವಂತಹ ಅಗದಿ ಸಿಂಪಲ್ ಆಗಿ ಮಾಡ್ಕೊಳ್ಬೋದು ಅಂತಹ ಅವಲಕ್ಕಿ ತಯಾರಾದ್ರಿ. ಹಂಗೆ ನಿಮಗೆ ಯಾವ ಅವಲಕ್ಕಿ ಇಷ್ಟ ಆಯಿತು ಮತ್ತು ನೀವು ಯಾವ ಟ್ರೈ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳ್ರಿ. ಇದನ್ನು ಅಷ್ಟೇ ಸರ್ವ್ ಮಾಡೋವಾಗ ಸ್ವಲ್ಪ ಕೊಬ್ಬರಿ ಒಂದು ಈಟ್ ಬೇಕಂದ್ರೆ ನಿಂಬೆಕಾಯಿ ಕೊಟ್ಟು ನೋಡ್ರಿ, ಮಸ್ತಾಗಿರ್ತತಿ. ಇದು Saviruchiya sobagu ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.